ಹಾಸನದಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ಹೇಳಿಕೆ. ನಾನು ಒಂದು ದಿನಾನೂ ಕ್ಷೇತ್ರದಿಂದ ಹೊರಗೆ ಹೋದವನಲ್ಲ. ಜಿಲ್ಲೆಯ ನೊಂದ ಜನರಿಗೆ ನ್ಯಾಯ ಒದಗಿಸಿದ್ದೀನಿ. ನಾನು ಪ್ರಚಾರಕ್ಕೆ ಹೋದ ಕಡೆಯಲ್ಲೆಲ್ಲ ಒಳ್ಳೆಯ ಅಭಿಪ್ರಾಯ ವ್ಯಕ್ತವಾಗುತ್ತಿದೆ. ನೀವು ಗೆಲ್ತೀರಾ ಅಂತ ಜನ ಹೇಳ್ತಿದ್ದಾರೆ. 5 ವರ್ಷದಲ್ಲಿ 12,500 ಕೋಟಿ ಕೇಂದ್ರದಿಂದ ಅನುದಾನ ತಂದಿದ್ದೇನೆ. ಅದಕ್ಕೆ ನರೇಂದ್ರ ಮೋದಿಯವರು, HD ದೇವೇಗೌಡರು ಹಾಗೂ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವರ ಆಶೀರ್ವಾದದ ಮೇಲೆ ಕೆಲಸ ಮಾಡಿಕೊಂಡು ಹೋಗುತ್ತಿದ್ದೇನೆ. ಜನರು ಮತ್ತೊಮ್ಮೆ ಅವಕಾಶ ಕೊಡಬೇಕು ಎಂದು ಮಾತನಾಡುತ್ತಿದ್ದಾರೆ. ದೇವರ ಆಶೀರ್ವಾದ, ಜನರ ಆಶೀರ್ವಾದ ಇದ್ದರೆ ಮುಂದಿನ ದಿನಗಳಲ್ಲಿ ಗೆದ್ದು ಬರ್ತೀನಿ.
MP ಚುನಾವಣೆ ಸಿದ್ಧತೆ ಅಂದರೆ ನಾನು ಅವತ್ತಿಂದನೂ ಹೇಳ್ತಾ ಇದ್ದೀನಿ, ನಾನು ಒಂದು ದಿನವೂ ಕೂಡ ಕ್ಷೇತ್ರ ಬಿಟ್ಟು ಹೊರಗಡೆ ಹೋದವನಲ್ಲ. ಪ್ರತಿ ಸಂದರ್ಭದಲ್ಲೂ ಕೂಡ ಸಾರ್ವಜನಿಕರಿಗೆ ಅವರ ಕಷ್ಟ ಸುಖಗಳಿಗೆ ಭಾಗಿಯಾಗಿ ಓಡಾಡ್ಕೊಂಬಂದಿದ್ದೀನಿ. ಇವತ್ತು ಹಲವಾರು ವಿಚಾರಗಳಲ್ಲಿ ನ್ಯಾಯ ದೊರಕಿಸೋಂಥ ಕೆಲಸನ ಈ ಜಿಲ್ಲೆಯ ಜನತೆಗೆ ನಾನು ಕೊಡೋ ಅಂಥ ಕೆಲಸನ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಇವತ್ತು MP ಚುನಾವಣೆಯಲ್ಲೂ ಕೂಡ ಭಾಳಷ್ಟು ಕಡೆ ಹೋದಂಥ ಸಂದರ್ಭದಲ್ಲಿ ಇಲ್ಲ ನಿಮ್ಮ ಒಳ್ಳೆಯ ಅಭಿಪ್ರಾಯ ಇದೆ, ನೀವು ಗೆಲ್ತೀರಾ ಅನ್ನೋ ಒಂದು ಭಾವನೆನ ವ್ಯಕ್ತಪಡಿಸೋಂಥ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಸಾರ್ವಜನಿಕರು ತೀರ್ಮಾನ ಮಾಡೋವಂಥದ್ದು. ಹಾಗಾಗಿ ನಮ್ಮ ಹೋರಾಟ ನಾವು ಮಾಡ್ತಾನೇ ಇದ್ದೀವಿ ಸತತವಾಗಿ. ನನ್ನ ಸಾಧನೆಗಳ ಬಗ್ಗೆ 5 ವರ್ಷದಲ್ಲಿ ಸುಮಾರು ಏನು 12,500 ಕೋಟಿ ರೂಪಾಯಿ ಅನುದಾನ ಥರ ಅಂತ ಕೆಲಸ ಮಾಡಿದ್ದೀನಿ ಕೇಂದ್ರದ ವ್ಯಾಪ್ತಿಯಿಂದ. ಇವತ್ತು ಅದಕ್ಕೆ ಸಹಕಾರದಂತೆ ನರೇಂದ್ರ ಮೋದಿ ಸಾಹೇಬ್ರು ಇರ್ಬೋದು, ದೇವೇಗೌಡರು ಸಾಹೇಬ್ರು ಇರ್ಬೋದು, ಆಮೇಲೆ ಸಂಬಂಧಪಟ್ಟಂಥ ಎಲ್ಲರೂ ಕೂಡ ಏನು ಇವತ್ತು ಸಹಕಾರ ಕೊಡೋಂಥ ಕೆಲಸ ಮಾಡಿದ್ದಾರೆ. ಅವರ ಮುಖಾಂತರನೇ ಅವರ ಒಂದು ಆಶೀರ್ವಾದದ ಮೇಲೆ ಇವತ್ತು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ಜನ ಮಾತಾಡ್ತಿರೋದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಮತ್ತೊಂದೇ ಅವಕಾಶ ಕೊಡೋಣ ಅನ್ನೋ ಒಂದು ಭಾವನೆ ಎಲ್ಲ ಕಡೆಯೂ ವ್ಯಕ್ತಪಡಿಸ್ತಾ ಇದ್ದಾರೆ. ದೇವರ ಆಶೀರ್ವಾದ, ಜನರ ಆಶೀರ್ವಾದ ಇದ್ದರೆ ಖಂಡಿತವಾಗ್ಲೂ ಮುಂದಿನ ದಿನಗಳು ಗೆದ್ದು ಬರೋಂಥ 100ಕ್ಕೆ 100 ಭಾಗ ಸರ್. ನಾವು BJP ಅವತ್ತೂ ಹೇಳಿದ್ದೀನಿ, BJP ಕಾರ್ಯಕರ್ತರು ಮುಖಂಡರುಗಳು ಭಾಳಷ್ಟು ಜನ ನನ್ನ ಜೊತೆ ಏನು ಟಚ್ಚಲ್ಲಿದ್ದಾರೆ ಅವರೆಲ್ಲರೂ ಕೂಡ, ಮತ್ತಾಗೂ ನಮ್ಮ JDS ಕಾರ್ಯಕರ್ತರು ಮುಖಂಡರುಗಳು ಕೂಡ ಎಲ್ಲರೂ ಒಗ್ಗಟ್ಟಾಗಿ ಹೋಗೋವಂಥ ಕೆಲಸ ಮಾಡ್ತಾಯಿದ್ದೀವಿ. ಈ ಸರಿ ಒಂದೇ ತೀರ್ಮಾನ ಎಲ್ಲರದು ಏನು ಅಂದರೆ, ನಾವು ಖಂಡಿತವಾಗ್ಲೂ ಕಾಂಗ್ರೆಸ್ನ ತಿರಸ್ಕಾರ ಮಾಡಬೇಕು, ನರೇಂದ್ರ ಮೋದಿ ಅವರಿಗೆ ಮತ್ತೊಂದು ಸರಿ ಶಕ್ತಿ ಕೊಡೋವಂಥ ಕೆಲಸ ಮಾಡಬೇಕು, ಈ ದೇಶದಲ್ಲಿ ಅಭಿವೃದ್ಧಿ ಮತ್ತು ದೇಶ ಕಟ್ಟೋಂಥ ಒಂದು ಕೆಲಸ ನಾವು ಮಾಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಒಂದಾಗಿದ್ದೀವಿ. ಖಂಡಿತವಾಗ್ಲೂ ನಮಗೆಲ್ಲ ಕಡೆಯಿಂದಲೂ ಸಲಹೆಗಳು ಕೊಡ್ತಿದ್ದಾರೆ. ನಮ್ಮ BJP ಮುಖಂಡರುಗಳು ಸಲಹೆಗಳು ಕೊಡ್ತಿದ್ದಾರೆ, ಯಾವ ರೀತಿ ನೀವು ಕೆಲಸ ಮಾಡಬೇಕು, ಎಲ್ಲೋಗಿ ಯಾರನ್ನ ಭೇಟಿ ಮಾಡಬೇಕು, ಯಾರನ್ನ ಹೋಗಿ ನೀವು ಚರ್ಚೆ ಮಾಡಬೇಕು ಅನ್ನೋದ್ರ ಬಗ್ಗೆ ಭಾಳಷ್ಟು ಸಲಹೆಗಳನ್ನ ಕೊಡೋಂಥ ಕೆಲಸ ಮಾಡ್ತಿದ್ದಾರೆ. ಅದೇ ಥರ JDS ಪಕ್ಷದ ಮುಖಂಡರುಗಳು ಕೂಡ BJPಯವರ ಮುಖಂಡರುಗಳ ಜೊತೆ ವಿಶ್ವಾಸನ ಮೂಡಿಸೋಂಥ ಕೆಲಸ ಮಾಡಿ ವಿಶ್ವಾಸದಿಂದ ಒಟ್ಟಾಗಿ ಓಡಾಡೋ ಅಂತ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಒಟ್ಟಾಗಿ ಸೇರಿರೋದ್ರಿಂದ ನಮಗೆ ನಿಜವಾಗ್ಲೂ ಅನುಕೂಲ ಆಗೋಂಥ ಸ್ಥಿತಿ ಕಾಣ್ತದೆ. ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. 100ಕ್ಕೆ 100 ಭಾಗ ಅಲ್ವ ಸರ್. ಈಗ ನಾವು ಒಂದ್ಸರಿ ಜನಪ್ರತಿನಿಧಿ ಅಂತ ಆಯ್ಕೆ ಆದಮೇಲೆ ನಾವು ಮಾಡಿರೋ ಕೆಲಸಗಳೇ ನಮಗೆ ಕೈ ಹಿಡಿಬೇಕು. ಇವಾಗ ನಾವು ತಂದಿರೋ ಅಂಥ ಯೋಜನೆಗಳು, ನಾವು ತಂದಿರೋ ಅಂಥ ಕೆಲಸಗಳು ಹಾಗೂ ನಾವು ಮಾಡಿರೋಂಥ ಒಂದು ಏನು ಈ ಸ್ಥಾನದಲ್ಲಿ ಕೂತಿ ಕೊಟ್ಟಿರೋಂಥ ನ್ಯಾಯದರ್ಶನಗಳಿರ್ಬೋದು, ಇವೆಲ್ಲನೂ ನಮ್ಮ ಕೈ ಹಿಡಿಯೋಂಥ ಕೆಲಸ ಮಾಡಲೇಬೇಕು. ಹಾಗಾಗಿ ಅದು ಮಾಡುತ್ತೆ ಅನ್ನೋ ಒಂದು ಭರವಸೆ ನನ್ನಲ್ಲಿದೆ. ಖಂಡಿತವಾಗ್ಲೂ ಈ ಜಿಲ್ಲೆ ಜನತೆಗೂ ಕೂಡ ನನಗೇನು ಆಶೀರ್ವಾದ ಮಾಡಿದರು ಹೋದ ಚುನಾವಣೆ ಸಂದರ್ಭದಲ್ಲಿ, ನಾನು ಅದಕ್ಕೆ ತಕ್ಕನಂತೆ ನಾನು ಅವ್ರಿಗೆಲ್ಲರಿಗೂ ದುಡಿಮೆ ಮಾಡೋ ಅಂಥ ಕೆಲಸನ ಮಾಡಿದ್ದೀನಿ ಅಂತ ಭಾವಿಸ್ತೀನಿ. ಹಾಗಾಗಿ ನಾನು ಮತ್ತೊಮ್ಮೆ ಅವ್ರನ್ನೆಲ್ಲ ವಿಶ್ವಾಸದಿಂದ ನಾನು ಮನವಿ ಮಾಡೋದಿಷ್ಟೇ, ನನಗೆ ಮತ್ತೊಂದು ಅವಕಾಶ ಕೊಟ್ಟಂಥ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಕೆಲಸಗಳನ್ನ ನಿಮ್ಮ ಜಿಲ್ಲೆಗೆ ಮತ್ತು ನಮ್ಮ ಜಿಲ್ಲೆ ಜನತೆಗೆ ಮಾಡ್ತೀನಿ ಅನ್ನೋ ಒಂದು ಭಾವನೆಯಲ್ಲಿ ಹೇಳ್ತೇನೆ. ಸರ್, ಅದು ಯಾವತ್ತಿದ್ರೂ ಇರುತ್ತೆ. ಈಗ ದೇವೇಗೌಡರು ಸರಿನೋ ತಪ್ಪೋ ಅದು ನಮ್ಮ ರಾಜ್ಯದ ಆಸ್ತಿ ಇದ್ದಂಥವ್ರು. ಹಾಗಾಗಿ ಪ್ರತಿಯೊಬ್ಬರೂ ಒಂದಲ್ಲ ಒಂದು ಕಡೆಯಲ್ಲಿ ರಾಜಕೀಯವಾಗಿ ಅವ್ರನ್ನ ಬೆಳೆಸ್ಕೊಳ್ಳೋ ಅಂಥ ಕೆಲಸನ ನಾವು ಮಾಡೇ ಮಾಡ್ತೀವಿ. ಎಲ್ಲರೂ ಮಾಡ್ತಾರೆ ಅದನ್ನು, ನಾನೊಬ್ಬನೇ ಅಂತಲ್ಲ, ಎಲ್ಲರೂ ಮಾಡ್ತೀವಿ. ಅದ್ರ ಜೊತೆಗೆ ನಮ್ಮ ಇಡೀ ಒಂದು ಶಾಸಕರ ಸ್ಥಾನದಲ್ಲಿ ಎಲ್ಲ ಕೂತಿರೋಂಥ ನಮ್ಮ ಶಾಸಕರಿರ್ಬೋದು, BJP ಶಾಸಕರುಗಳು ಇರ್ಬೋದು, ಎಲ್ಲರೂ ಒಟ್ಟಾಗಿ ಅವರು ಎಲ್ಲ ಕಡೆಯೂ ಕೆಲಸ ಮಾಡ್ತಿರೋದು ನೋಡಿದಂಥ ಸಂದರ್ಭದಲ್ಲಿ, ಹಾಗೂ ನಾನು ಇವತ್ತು ವೈಯಕ್ತಿಕವಾಗಿ ಏನು ಇವತ್ತು ಜನರ ಜೊತೆ ಸಂಪರ್ಕ ಇಟ್ಕೊಂಡು ಅವರ ಒಂದು ಕಷ್ಟ ಸುಖಗಳನ್ನ ಆಲೈಸ್ಕೊಂಡು ಈ 5 ವರ್ಷದಲ್ಲಿ ಸಂಪೂರ್ಣವಾಗಿ ಅವ್ರ ಆಗುಹೋಗುಗಳನ್ನ, ಅವರ ಬೇಡಿಕೆಗಳನ್ನ ಈಡೇರಿಸ್ಕೊಂಡು ಇವತ್ತು ಏನು ಬಂದಿದ್ದೀನಿ, ಒಂದಷ್ಟು ಪ್ರೀತಿ ವಿಶ್ವಾಸ ಗಳಿಸಿರೋ ಅಂಥದ್ದು ಕೂಡ ಅವೆಲ್ಲರೂ ಟೋಟಲ್. ಯಾಕಂದರೆ ಈ ಒಂದು ಚುನಾವಣೆ ಅಂತ ಹೇಳಿದ್ರೆ ಅದು ಬರೀ ನಾನು ಅನ್ನೋ ಪದ ಬರಬಾರ್ದು, ನಾವೆಲ್ಲರೂ ಸೇರಿ ಮಾಡಿರೋ ಅಂಥ ಕೆಲಸಕ್ಕೆ ಇವತ್ತು ನಮಗೆಲ್ಲೋ ಒಂದು ಕಡೆ ಒಂದು ಜಯ ಸಿಗೋ ಅಂಥ ಕಾರಣ ಆಗುತ್ತೆ ಅಂತ ಹೇಳಿ. ನಾನು ಅದ್ರ ಬಗ್ಗೆ ಏನೂ ಚರ್ಚೆ ಮಾಡಲ್ಲ ಸರ್, ಅದು ಅವರ ಪಕ್ಷದ ವಿಚಾರ. ಅದು ಅವ್ರು ಕೂತ್ಕೊಂಡು ಸರಿ ಮಾಡೋ ಅಂಥ ಕೆಲಸ ಮಾಡ್ತಾರೆ. ಈಗ ನಮ್ಮ ಪಕ್ಷದಲ್ಲಿ ಯಾರಾದ್ರು ಧ್ವನಿ ಆಡಿಸಿದ್ರೆ ಅದನ್ನು ಕುಮಾರಣ್ಣ ಕೂತ್ಕೊಂಡು ಧ್ವನಿ ಆಡಿಸೋಂಥ ಕೆಲಸ ಮಾಡ್ತಾರೆ. ಹಾಗಾಗಿ ಅವ್ರವ್ರ ಪಕ್ಷದಲ್ಲಿ ಅವ್ರು ಚರ್ಚೆ ಮಾಡಬೇಕು. ಈಗ ಓವರಾಲ್ ಆಸ್ಪೆಕ್ಟ್ ತಗೊಂಡಾಗ BJP ಮತ್ತು JDS ಹೊಂದಾಣಿಕೆಯಿಂದ ಇವತ್ತು ಹೆಚ್ಚು ಸ್ಥಾನ ಗೆದ್ದೇ ಗೆಲ್ಲುತ್ತೆ ಇಡೀ ರಾಜ್ಯದಲ್ಲಿ ಅನ್ನೋ ಒಂದು ಭಾವನೆ ಇವತ್ತು ಕೇವಲ ನಮ್ಮಲ್ಲಿ ಮಾತಾಡ್ತಿಲ್ಲ, ಅದು ಡೆಲ್ಲಿಲೂ ಕೂಡ ಮಾತಾಡೋ ಅಂಥ ಚರ್ಚೆ ಆಗ್ತಾಯಿದೆ. ಹಾಗಾಗಿ ಎಲ್ಲರೂ ಒಟ್ಟಾಗಿ ಹೋಗೋವಂಥ ಕೆಲಸ ನಾವು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಅವನು ಕೂಡ ಎಲ್ಲ ಬಗೆಹರಿಸೋಂಥ ಕೆಲಸ ಅವ್ರ ಪಕ್ಷದಲ್ಲೂ ಮಾಡ್ತಾರೆ, ನಮ್ಮ ಪಕ್ಷದಲ್ಲೂ ಮಾಡೋಂಥ ಕೆಲಸ. ಈಗ ಇನ್ನು ಒಂದೂವರೆ ವಾರದಲ್ಲಿ ಬುಕ್ಕನ್ನ ನಾನು ನಮ್ಮ 5 ವರ್ಷದಲ್ಲಿ ನಮ್ಮ ಸಾಧನೆ ಏನು ಮಾಡಿದ್ದೀವಿ ಅನ್ನೋ ಒಂದು ಜಿಲ್ಲೆಗೆ ನಾನು ತಂದಿರೋ ಅಂಥ ಅನುದಾನಗಳು ಹಾಗೂ ಕೇಂದ್ರದಿರ್ಬೋದು, ರಾಜ್ಯದಿರ್ಬೋದು, ನನ್ನ ಪತ್ರದ ಮುಖಾಂತರ ಆಗಿರ್ಬೋದು, ನನ್ನ ಚರ್ಚೆಯ ಮುಖಾಂತರ ಆಗಿರ್ಬೋದು, ತಂದಿರೋ ಅಂಥ ಅನುದಾನಗಳನ್ನ ಎಲ್ಲದನ್ನೂ ಕೂಡ ಒಂದು ಪುಸ್ತಕ ಮುಖಾಂತರ ನಾನು ಇಡೀ ಜಿಲ್ಲೆಗೆ ತಲುಪಿಸೋಂಥ ಕೆಲಸ ಮಾಡಬೇಕು, ಒಂದು ಮಾಹಿತಿ ಕೊಡೋ ಅಂಥ ಕೆಲಸ ಮಾಡಬೇಕು ಅಂತೇಳಿ ಒಂದು ಬುಕ್ ಲಾಂಚ್ ಕೂಡ ಮಾಡಬೇಕು ಅಂತ ಇದ್ದೀವಿ. ದೊಡ್ಡವರು ಕೂಡ ಆರೋಗ್ಯವಾಗಿದ್ದಾರೆ, ಅವ್ರದ್ದೇನು ತೊಂದರೆ ಇಲ್ಲ. ನಾನು ಬೆಳಗ್ಗೆನೂ ಮಾತಾಡಿದೆ, ನಿನ್ನೆ ರಾತ್ರಿನೂ ಮಾತಾಡಿದ್ದೀನಿ. ಅವರೇ ಹೇಳಿದ್ರು ಒಂದು ಸ್ವಲ್ಪ ಕೆಮ್ಮಿತ್ತು ಅಂತ. ಇವಾಗ ನಾಳೆನೂ ಇವತ್ತು ಸಾಯಂಕಾಲನೂ ಬೆಳಗ್ಗೆ, ಇವತ್ತು ಸಾಯಂಕಾಲನೂ ಇಲ್ಲ ನಾಳೆ ಬೆಳಗ್ಗೆ ಡಿಸ್ಚಾರ್ಜ್ ಆಗ್ತಾರೆ. ಡಿಸ್ಚಾರ್ಜ್ ಆದಮೇಲೆ ಅವ್ರ ಹತ್ರನೂ ಡೇಟ್ ತೊಗೊಂಡು ಯಾವತ್ತು ಒಂದಿನ ಅವ್ರ ಮುಖಾಂತರನೇ, ಯಾಕಂದರೆ ನನಗೊಂದು ಆಸೆ ಇದೆ, ದೇವೇಗೌಡರು ಸಾಹೇಬ್ರೆ ಅವರ ಸ್ವತಃ ಕೈಯಿಂದ ನನ್ನ ಮೊದಲನೇ ಒಂದು ಏನು ನಾವು ಒಂದು ಜಿಲ್ಲೆಯಲ್ಲಿ ಸಾಧನೆ ಮಾಡಿದ್ವಿ, ಅದರ ಪುಸ್ತಕ ಒಂದು ಅವ್ರ ಮುಖಾಂತರನೇ ಯಾಕಂದ್ರೆ ಲಾಂಚ್ ಮಾಡಬೇಕು ಅನ್ನೋ ಒಂದು ಅಭಿಪ್ರಾಯ ಮತ್ತು ಹಾಗೂ ಅಭಿಮಾನ ನಮ್ಮಲ್ಲಿ. ಹಾಗಾಗಿ ಆ ಒಂದು ಅವ್ರ ಡೇಟ್ ತಿಳ್ಕೊಂಡು ಅದನ್ನು ಬುಕ್ಕನ್ನ ನಾನು ರಿಲೀಸ್ ಮಾಡೋ ಅಂಥ ಕೆಲಸ ಮಾಡ್ತೀನಿ.